ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಮೋಡಾಂಚನ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾರೆ. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲೂ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ಟರ್ನ್ ಆಗಿ ನೋಡಿದ್ರೆ ದೊಡ್ಡದಾಗಿ ಬೋರ್ಡ್ ಹಾಕಿದೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬಾಸ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದ್ರೆ ಪ್ಯೂರ್ ಕಾಂಚೀಪುರಂ ಹಿಡಿದು ಗಿಫ್ಟಿಂಗ್ ಐಟಮ್ ಇಂದ ಹಿಡಿದು ಮೈಸೂರು ಸಿಲ್ಕ್ ಕ್ರೇಪ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ. ನಮ್ಮಲ್ಲಿ ನಿಮಗೆ ಎಲ್ಲಾ ತರ ವಿಧವಾದ ಸಾರಿ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ಫಸ್ಟ್ಗೆ ಇವಾಗ 6,500 ರೂಪಾಯಿ ಬರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರೀಸ್ನ ನಾನು ನಿಮಗೆ ತೋರಿಸ್ತಾ ಇದೀನಿ. ಇದು ಬಂದು ಪ್ಯೂರ್ ಕಾಂಚೀಪುರಂ ಬರುತ್ತೆ ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್, ಬ್ಯೂಟಿಫುಲ್ ಸಾರಿ. ಇಲ್ಲಿ ನೋಡಿ ವಿತ್ ಅಟಾಚ್ಡ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 6,500 ರೂಪಾಯಿ ಆಗಿರುತ್ತೆ. ಕಲರ್ಸ್ ಗಳಂತೂ ಮಸ್ತ್ ಮಸ್ತ್ ಕಲರ್ಸ್ ಬರುತ್ತೆ ಮೇಡಮ್. ಈ ಬೆಲೆನಲ್ಲಿ ಒಳ್ಳೊಳ್ಳೆ ಕಲರ್ಸ್ ಸಿಕ್ಕತ್ತೆ ನೋಡಿ. ಮಸ್ತ್ ಕಲರ್ಸ್ ಬ್ಯೂಟಿಫುಲ್ ಆಗಿದೆ. ಒಂದೊಂದು ಕಲರ್ ಕೂಡ ತುಂಬಾನೇ ಚೆನ್ನಾಗಿದೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಪ್ಯೂರ್ ಕಾಂಚೀಪುರಂ ಸಾರೀಸ್ ಇದಾಗಿರುತ್ತೆ ನೋಡಿ. ಇದೆಲ್ಲ ಬಂದು 6,500 rupees madam.
So friends ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. One of the unique collections ಇದಾಗಿರುತ್ತೆ. ಅಂಡ್ ಎಲ್ಲಾ ಸೀರೆಗಳು ಸಹ ನಿಮಗೆ ಪ್ರತಿ ಸೀರೆಗೂ ಸಿಲ್ಕ್ ಮಾರ್ಕ್ ಟ್ಯಾಗ್ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳಾಗಿರ್ತವೆ.
ಹೌದು, ನಿಮ್ಗೊಂದು ಪ್ಯೂರ್ ಕಾಂಚೀಪುರಂ ಸಾರೀಸ್ ನಲ್ಲಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ.
ಹಾ,
ಇದ್ರ ಬೆಲೆ ಬಂದು ನಿಮಗೆ ಆಗತ್ತೆ 7.5ರಿಂದ 11,000 ರೂಪಾಯಿ ವೆರೈಟೀಸ್ ಬರ್ತದೆ ಅಲ್ಲಿ.
ಹ್ಮ್ ಹ್ಮ್ ಆಹಾ
7,500 11,000. ಯಾಕಂತಂದ್ರೆ ಒಂದೊಂದು ವೆರೈಟಿನೂ ಒಂದೊಂಥರ ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಮ್
ಅದಕ್ಕೋಸ್ಕರ ಇದನ್ನ ಪ್ರೈಸ್ ನ ಡಿಫ್ರೆಂಟ್ ಅಲ್ಲಿ ಮೆನ್ಷನ್ ಮಾಡ್ತೀನಿ ನಾನು.
Okay.
7,500 to 11,000 rupees ಅಂತ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ಹ್ಮ್ ಹ್ಮ್
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಮಸ್ತ್ ಕಲರ್ಸ್ಗಳು ಮೇಡಮ್ ನೋಡಿ. ಎಲ್ಲ ಬ್ಯೂಟಿಫುಲ್ ಕಲರ್ಸ್, ಕಂಪ್ಲೀಟ್ಲಿ ಲೇಟೆಸ್ಟ್. ನೋಡಿ ಒಂದೊಂದು ಕಲರು ಡಿಸೈನ್ಸ್ ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಬರುತ್ತೆ. ವೆರೈಟಿಗಳಂತೂ ಸೂಪರ್ ಆಗಿದೆ ಮೇಡಮ್ ನೋಡಿ. ಇದೆಲ್ಲ ಒಂದು ನಿಮಗೆ 7.5ರಿಂದ 11,000 ರೂಪಾಯಿ ಮೇಡಮ್.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ 7,500ರಿಂದ 11,000 ರೂಪಾಯಿ ರೇಂಜ್ ಉಳ್ಳ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best unique collections ಇದಾಗಿರುತ್ತೆ. ನಿಮಗೆ ದೊಡ್ಡ ಬಾರ್ಡರ್ ಇದೆ, ಸಣ್ಣ ಬಾರ್ಡರ್ ಇದೆ, ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ಖರೀದಿ ಮಾಡ್ಕೊಳ್ಳಿ. Completely wholesale price, super amazing collections ಆಗಿರುತ್ತೆ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ pure soft silk saree with Kanchipuram saree.
okay,
Pure ತುಂಬಾನೇ ಚೆನ್ನಾಗಿದೆ ಸಾರಿ.
wow, ಹೊಸ ಕಲೆಕ್ಷನ್ ಬಂದಿದೆ.
ಇದು ಕೂಡ ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, 11,000 ರೂಪಾಯಿ ಎಂಡ್ ಆಗುತ್ತೆ. ಒಂದೊಂದು ವೆರೈಟಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಇದ್ರ ಜೊತೆನಲ್ಲಿ ನೋಡಿ, ಪ್ಪೋಚಂಪ್ಪಲ್ಲಿ ಕೂಡ ಬಂದ್ಬಿಡುತ್ತೆ ಇದೇ ಬೆಲೆನೆಲ್ಲ. ವಿತ್ ಪ್ಪೋಚಂಪ್ಪಲ್ಲಿ ಕೂಡ ನಿಮ್ಗೆ ಇದೇ ಬೆಲೆನೆಲ್ಲ ಬರುತ್ತೆ. ಎರಡನ್ನು ಒಟ್ಟಿಗೆ ನಾನು ನಿಮ್ಗೆ ಮಿಂಗಲ್ ಮಾಡಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ. ಸಾಫ್ಟ್ ಸಿಲ್ಕು ಪ್ಲಸ್ ನಿಮಗೆ ಪ್ಪೋಚಂಪ್ಪಲ್ಲಿ ನೋಡಿ. ಈ ಕಲರ್ಸ್ ಡಿಸೈನ್ಸ್ ಎಲ್ಲ ಒಂದೊಂದಾಗಿ ಆಗ್ತಾ ಹೋಗ್ತೀವಿ, ನೋಡ್ತಾ ಬನ್ನಿ. ವೆರೈಟಿಗಳಂತೂ ಬಹಳ ಬಹಳ ಕ್ಲಾಸ್ ಆಗಿದೆ ಮೇಡಮ್. ನೋಡಿ, ಕಂಪ್ಲೀಟ್ ಡಿಫ್ರೆಂಟು ಲೇಟೆಸ್ಟ್ ವೆರೈಟೀಸ್ ಇವೆಲ್ಲ. ನೋಡಿ, ಡಿಸೈನರ್ ವೇರ್ಸ್ ಇವೆಲ್ಲ.
ಎರಡಕ್ಕೂ ಡಿಫ್ರೆನ್ಸ್.
ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್, ಇದು ಕಾಮನ್ ವೆರೈಟಿ ಅಲ್ವೇ ಅಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್.
ದಾರ.
ನೋಡಿ, ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಲೇಟೆಸ್ಟ್ ಆಗಿದೆ ವೆರೈಟೀಸ್ ನೋಡಿ. ಒಂದು pure Kanchipuram with soft silk saree.
Okay.
ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ಡಿಸೈನರ್ ವೇರ್ ವೆರೈಟೀಸ್ ಇವೆಲ್ಲ ನೋಡಿ. Complete soft silk. ಈಗ ನಾನು ನಿಮಗೆ ತೋರಿಸ್ತೀನಿ ಪ್ಪೋಚಂಪ್ಪಲ್ಲಿ ಸ್ಯಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ಪ್ಪೋಚಂಪ್ಪಲ್ಲಿ ಸ್ಯಾರೀಸ್ ನೋಡಿ. ಪೋಚಂಪಲ್ಲಿನೂ ಕೂಡ ಬಹಳ ಚೆನ್ನಾಗಿದೆ ಒಂದು ಸೆಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಡಿಫ್ರೆಂಟ್ ವೆರೈಟೀಸು. ಇದೆಲ್ಲ ಬಂದು ನಿಮಗೆ 7.5ರಿಂದ 11,000 ರೂಪಾಯಿ ಬೆಲೆ ಆಗಿರುತ್ತೆ. ಬನ್ನಿ, ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್ಸ್.
ಎಸ್, ಆಬ್ವಿಯಸ್ಲಿ ಈ ತರ ನಿಮ್ಗೆ ಈ ತರ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ನೀವೇ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ವೆರೈಟೀಸ್ ಇದೆ, ಎಲ್ಲ ಅಫೋರ್ಡಬಲ್ ಪ್ರೈಸ್.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡಿದ ಒಂದು 8ರಿಂದ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ವಿತ್ ಬುಟ್ಟ ಸಾರಿ.
Final collection.
ತುಂಬಾ ಚೆನ್ನಾಗಿದೆ ಮೇಡಮ್ ಅವರ ವೆರೈಟೀಸ್ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 8ರಿಂದ 10,000 ರೂಪಾಯಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 8ರಿಂದ 10,000 ರೂಪಾಯಲ್ಲಿ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್.
ಪ್ಯೂರ್ ಕಾಂಚೀಪುರಂ ಸಾರಿ ನೋಡಿ. ಆ ಕಲರ್ ಕಾಂಬಿನೇಷನ್, ಡಿಸೈನ್ಸ್ ನೀವು ಅಬ್ಸರ್ವ್ ಮಾಡ್ಬೇಕು ಮೇಡಮ್. ಇದು ಬಹಳ ಬಹಳ ಚೆನ್ನಾಗಿದೆ ಸಾರಿ. ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ. ಫುಲ್ ಫ್ಯಾಷನಬಲ್ ಸಾರೀಸು, ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ. ಲೇಟೆಸ್ಟ್ ಆಗಿದೆ, ವೆರೈಟಿ ಕೂಡ ಬಹಳ ಕ್ಲಾಸ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಮೇಡಮ್. ತುಂಬಾ ಏನು ಬೆಲೆನೂ ಕೂಡ ನಿಮ್ಗೆ ಜಾಸ್ತಿ ಇಲ್ಲ ಇದು. ನೋಡಿ, 8ರಿಂದ 10,000 ರೂಪಾಯಿ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ ನೋಡಿ. ನೋಡಿ, complete different varieties, pure Kanchipuram with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ. ನೋಡಿ, ಇದೆಲ್ಲ ಬಂದು ನಿಮಗೆ 8,000 to 10,000 rupees.
Wow, the most beautiful ಸೀರೆಗಳು ಇದಾಗಿರುತ್ತೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇವತ್ತಿನ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿರ್ತಂಥ pure Kanchipuram sarees with silk mark tag ಉಳ್ಳ ಸಾರೀಸ್ನ ತೋರಿಸಿನಿ. ಪ್ರತಿ ದಿವಸ ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೆ ಆಶೀರ್ವಾದ ಮಾಡಿ, ಸಾರಿನ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.